ಅಜ್ಜಿಗೆ ಅರವಿ ಚಿಂತೆಯಾದರೆ, ಅಜ್ಜಿಗೆ ಅರವಿ ಚಿಂತೆಯಾದರೆ ಮೊಮ್ಮಗಳಿಗೆ ಮಿಂಡನ ಚಿಂತೆ. ಹಳೆ ಮೈಸೂರು ಭಾಗದ ಒಂದು ಪ್ರಖ್ಯಾತ ಗಾದೆ. ಇವಾಗ ಚಳಿಗಾಲ ಶುರುವಾಯ್ತಾ ಇದೆ. ಅಜ್ಜಿ ಏನು ಮಾಡ್ತಾಳೆ, ಮೂಲೆ ಮೂಲೆಯಲ್ಲಿರುವಂಥ ಹಳೆ ಕಂಬಳಿಗಳನ್ನು ಹುಡ್ಕಾಡ್ತಾಳೆ ಚಳಿಯಿಂದ ರಕ್ಷಿಸ್ಕೊಳ್ಳೋಕೆ. ಆದರೆ ವಯಸ್ಸಿಗೆ ಬಂದಿದ್ದ ಮೊಮ್ಮಗಳು ಹೇಳ್ತಾಳೆ, ಈಗ ಯಾರು ಪ್ರಿಯತಮ ಇದ್ದಿದ್ರೆ ಬೆಚ್ಚಗೆ ಮನಿಕೋಬೋದಾಯ್ತು ತಪ್ಕೊಂಡು ಅಂತಾಳೆ. ಪ್ರಸ್ತುತ ಸಾರಿಗೆ ಸಂಸ್ಥೆ ಸಂಘಟನೆಗಳಿಗೆ ಈ ಮಾತು ಒಪ್ತದೆ. ಯಾಕಂದರೆ ಸಾರಿಗೆ ಸಂಸ್ಥೆ ನೌಕರರು ಯಾವುದಾದ್ರೂ ಒಂದು ರೀತಿಯಲ್ಲಿ ಸರಿಸಮಾನವೋ, ಹಳೆ ಸಂಪ್ರದಾಯದಂತೆ ವೇತನ ಒಪ್ಪಂದವೋ, ವೇತನ ಹೆಚ್ಚಳ ಆದರೂ ಸಾಕು ಕಣಪ್ಪ ಅಂತ ಪರಿಸ್ತಪ್ತಾ ಇದ್ದರೆ, ಈ ಸಂಘಟನೆಗಳ ಮುಖ್ಯಸ್ಥರು ಸೊಸೈಟಿ ಚುನಾವಣೆಗಳಲ್ಲಿ ಗೆಲ್ಲುವುದರಲ್ಲಿ ಅವುಗಳಲ್ಲಿ ತಲ್ಲೀನರಾಗಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿ ನಾಳೆ ಬೆಳಗ್ಗೆ ಬರ್ತದೆ. ದಯವಿಟ್ಟು ಸಾರಿಗೆ ಸಂಸ್ಥೆ ನೌಕರರು ಯಾವುದಾದ್ರೂ ಸಂಘಟನೆಗಳ ಹಿಂಬಾಲಕರಾಗಿರಿ, ಅದು ನನಗೆ ಸಂಬಂಧಪಡದ ವಿಚಾರ. ನಾನಂತೂ ಯಾವುದೇ ಸಂಘಟನೆಗಳ ಬೆಂಬಲಿಗನಲ್ಲ. ದಯವಿಟ್ಟು S.P.Mallesh at Karunadu ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾಳೆ ಬೆಳಿಗ್ಗೆ ನಿಮಗೆ ಸಿಗುತ್ತದೆ. ಶುಭರಾತ್ರಿ, ವಂದನೆಗಳು.